ನಿಜಕ್ಕೂ ನಮ್ಮೆಲ್ಲ ಕಾರ್ಯಕರ್ತರಿಗೆ ನೋವನ್ನ ತಂದಿದೆ. ಇದು ದುರ್ದೈವದ ಒಂದು ಘಟನೆ. ವಿನಯ್ ಸೋಮಯ್ಯ ಒಳ್ಳೆ ವಿದ್ಯಾವಂತ ಅವರು. ಅವರ ಹೆಂಡತಿನೂ ಕೂಡ ನನಗೆ ಮಾಹಿತಿ ಪ್ರಕಾರ ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾರೆ. ಅವ್ರ ಮಗಳೇ ಇದ್ದಾರೆ. Is well settled financially, is a well settled, there is no problem. ಆದ್ರೆ ಅವರಿಗೆ ನಿರಂತರವಾಗಿ ಕಳೆದ ಎರಡು ಮೂರು ತಿಂಗಳಿಂದನೂ ಕೂಡ ನಿರಂತರವಾಗಿ ಈ ಕಾಂಗ್ರೆಸ್ಸಿನ ಎಂ ಎಲ್ ಎಗಳು ಮತ್ತು ಅಲ್ಲೊಬ್ಬ ಯಾರು ಮೈನಾ, ತಣ್ಣೀರ್ ಮೈನಾ ಅವರ ಆಪ್ತ, ಎಂ ಎಲ್ ಎ ಆಪ್ತ, ಇವರು ಅಲ್ಲಿನ ಎಸ್ ಪಿ ಮುಖಾಂತರ, ಅಲ್ಲ ಎಸ್ ಪಿಯ ಬೆಂಬಲ ತೆಗೆದುಕೊಂಡು ಎಸ್ ಪಿ ನಿರಂತರ ಕಿರುಕುಳದಿಂದ ಇವತ್ತು ಈ ಒಂದು ಬೆಳವಣಿಗೆ ಆಗಿದೆ. ಇದಕ್ಕೆ ನೇರ ಕಾರಣ ಈ ಮೂರು ಜನ ಮತ್ತು ಅಲ್ಲಿನ ಇವತ್ತು ಅವರು ಯಾವುದೋ ಒಂದು ಡೆವಲಪ್ಮೆಂಟ್ ವರ್ಕ್ ಅನ್ನ ಅವರು ಅವರ ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ಹಾಕಿದ್ನ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಅದನ್ನ ಅಪ್ಲೋಡ್ ಮಾಡಿದ್ರು, ಫಾರ್ವರ್ಡ್ ಮಾಡಿದ್ರು. ಅದಕ್ಕೆ ಯಾಕೆ ಫಾರ್ವರ್ಡ್ ಮಾಡಿದೆ ಅಂತೇಳಿ ಅದೆಲ್ಲ ದಾಖಲೆ ಇದೆ, ಅದೆಲ್ಲಾನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ದಾಖಲೆ ಇದೆ. ಅವ್ರ ಡೆತ್ ನೋಟ್ ಅಲ್ಲೂ ಕೂಡ ಅದನ್ನ ಮೆನ್ಷನ್ ಮಾಡಿದ್ದಾರೆ, ಬೇಕಾದ್ರೆ ಚೆಕ್ ಮಾಡಿ ನಮ್ಗೆ. ಅದಾದ್ಮೇಲೆ ಅಲ್ಲಿ ಎಂ ಎಲ್ ಎನು ಕೂಡ ಮಾತಾಡಿದಾನೆ. ಮಾತಾಡಿ ನೀನ್ ಇನ್ಯಾಲ ಏನಿದ್ರು ನನ್ನ ಹತ್ರ ಮಾತಾಡು ಅಂತ ಧಮಕಿ ಹಾಕಿರೋದು ಇವೆಲ್ಲನೂ ನಾವು ನೋಡಿದ್ದೀವಿ. ಇದಾದ್ಮೇಲೂ ಕೂಡ ಅವ್ರು ಹೋಗಿ ಕೋರ್ಟ್ ಅಲ್ಲಿ ಬೇಲ್ ತಗೊಂಡಿದ್ದಾರೆ, ಹೈಕೋರ್ಟ್ ಅಲ್ಲಿ ಬೇಲ್ ತಗೊಂಡಿದ್ದಾರೆ. ಅದಾದ್ಮೇಲೆ ಅವರ ಅಣ್ಣ ಅಣ್ಣ ನಮ್ಗೆ ಫೋನ್ ಮಾಡಿದ್ರು. ಅವ್ರು ಬಂದು ಬೆಂಗಳೂರಲ್ಲಿ ಇದ್ರು ಬೆಂಗಳೂರು ಮನೆಗೂ ಪೊಲೀಸರು ಬರ್ತಾರೆ. ಇನ್ಸಿಡೆಂಟ್ ಆಗಿರೋದು ಕೊಡಗು ಅಲ್ಲಿ. ಅದಕ್ಕೆ ಹೈಕೋರ್ಟ್ ಅಲ್ಲಿ ಬೇಲ್ ತಗೊಂಡು ಅವರು ಬಂದ್ಮೇಲೂ ಕೂಡ ಬೆಂಗಳೂರಲ್ಲೂ ಬಂದು ಪೊಲೀಸರು ಇಲ್ಲಿಗೂ ಬಂದು ಟಾರ್ಚರ್ ಕೊಡ್ತಾರೆ. ಅಂದ್ರೆ ಈ ಟಾರ್ಚರ್, ಪೊಲೀಸರ ಟಾರ್ಚರ್ ಇಂದ ಈಗ ನೋಡ್ತಾ ಇದ್ರೆ ಈ ಪೊಲೀಸ್ ಸ್ಟೇಷನ್ಗಳೆಲ್ಲ ಕಾಂಗ್ರೆಸ್ ಆಫೀಸ್ ಆಗ್ಬಿಟ್ಟಿದೆ. ಕಾಂಗ್ರೆಸ್ ಆಫೀಸ್ಗಳಾಗಿ ಕಾಂಗ್ರೆಸ್ ಅವ್ರು ಏನ್ ಹೇಳ್ತಾರೆ ಹಂಗೆ ಪೊಲಿಟಿಕಲ್ ರಿವೆಂಜ್ ಅನ್ನ ತೆಗೆಸ್ಕೊಳ್ಳುವಂಥದ್ದಕ್ಕೆ ಪೊಲೀಸರ ಮುಖಾಂತರ bjp ಕಾರ್ಯಕರ್ತರನ್ನ ಅವ್ರ ಮೇಲೆ ಹಲ್ಲೆ ಮಾಡುವಂಥದ್ದು, ಅವ್ರಿಗೆ ಕಿರುಕುಳ ಕೊಡೋದು ನಿರಂತರವಾಗಿ ನಡೀತಾ ಇರುವಂಥದ್ದು. ಈಗಾಗಲೇ ನಾವು ಯಾದಗಿರಿಯಲ್ಲಿ ನೋಡಿದ್ದೀವಿ, ಪರಶುರಾಮ್ದು ಏನಾಯ್ತು, ಕಲಬುರಗಿಯಲ್ಲಿ ಸಚಿನ್ ಪಾಂಚಾಳ್ ಅವ್ರ ಕತೆ ಏನಾಯ್ತು, ಬೆಳಗಾವಿ ರುದ್ರಣ್ಣ, ವಾಲ್ಮೀಕಿ ನಿಗಮದಲ್ಲಿ ಚಂದ್ರಶೇಖರ್, ಈಗ ವಿನಯ್ ಸೋಮಯ್ಯ, ಎಲ್ಲ ಮುಚ್ಚಾಕಕ್ಕೆ ಏನ್ ಬೇಕೋ ಅದನ್ನ ಪ್ರಯತ್ನವನ್ನ ಕಾಂಗ್ರೆಸ್ ಅವ್ರು ಮಾಡ್ತಾರೆ. ಅದಕ್ಕೆ ತಕ್ಕನಂಗೆ ನಮ್ಮ ಪೊಲೀಸ್ ಇಲಾಖೆ ಅವ್ರಿಗೆ ಟ್ರಾನ್ಸ್ಫರ್ ಆರ್ಡರ್ಸು, ಪ್ರಮೋಷನ್ಸ್. ನಿನ್ನೆ ನೋಡಿದ್ರಲ್ಲ, ಯಾರು ಮುಖ್ಯಮಂತ್ರಿ ಮೆಡ್ಲು ಪದಕ ಕೊಟ್ಟಿದ್ದಾರೆ. ಪದಕ ಕೊಟ್ಟು ಕೊಟ್ಟಿರೋನ್ಗೆ ಅವ್ರ ಮನೆಯಲ್ಲಿ ಲೋಕಾಯುಕ್ತ ರೈಡ್ ಮಾಡಿದ್ರು, ಅಲ್ಲಿಂದ ಓಡೋಗ್ಬಿಟ್ಟಿದ್ದಾರೆ, ಅಂಥವ್ರಿಗೆ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಪೊಲೀಸ್ ಸ್ಟೇಷನ್ಗಳು ಕೂಡ ನ್ಯಾಯವಾಗಿ ಕೆಲಸ ಮಾಡುವಂತ ಪರಿಸ್ಥಿತಿ ಪೊಲೀಸರು ಅವ್ರ ಮೇಲೆ ಒತ್ತಡ, ಪೊಲೀಸ್ ಇಲಾಖೆ ಮೇಲೆ ಒತ್ತಡ, ಅವರು ನ್ಯಾಯವಾಗಿ ಅವರು ಡ್ಯೂಟಿ ಮಾಡಕ್ಕೂ ಕೂಡ ಅವಕಾಶ ಕೊಡದೆ ಎಲ್ಲನೂ ಕೂಡ ಕಾಂಗ್ರೆಸ್ ಅವರು ವಾತಾವರಣ ಕಾಂಗ್ರೆಸ್ ಮಯ ಮಾಡಕ್ಕೆ ಇದೆಲ್ಲ ಇವತ್ತು ಎಫ್ I R ಅವರಿಗೆ ನೇರ ಕಾರಣ. ಎಫ್ I R ದಾಖಲೆ ಆಗಿ ಎಲ್ಲರ ಮೇಲೆ ಕ್ರಮ ಆಗ್ಬೇಕು. ಇದನ್ನ bjp ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಇವತ್ತು ಎಫ್ I R ಆಗಬೇಕು, ಅದಾದ್ಮೇಲೆ ಪೋಸ್ಟ್ ಮಾರ್ಟಮ್ ಆಗಬೇಕು ಅಂತ ಕೂಡ ಪೊಲೀಸರಿಗೆ ನಾವು ತಿಳಿಸಿದ್ದೀವಿ. ಎಸ್ ಪಿ ನ ಕೂಡಲೇ ಅಲ್ಲಿಂದ ಸಸ್ಪೆಂಡ್ ಮಾಡಬೇಕು. ಎಸ್ ಪಿನ ಕೂಡಲೇ ಅಲ್ಲಿಂದ ಸಸ್ಪೆಂಡ್ ಮಾಡಬೇಕು. ಅದಕ್ಕೆ ನೇರ ಕಾರಣ ಅವರೇ ಫಸ್ಟ್. ಅವರ ಈ ಬೆಂಗಳೂರು ಬಂದ್ರು ಅಲ್ಲಿಂದ ಪೊಲೀಸರು ಕಳಿಸಿ ಕಿರುಕುಳ ಕೊಡ್ತಾರೆ.
ಮಂಡಿ ಮೇಲೆ ಕೊಡೋದು.
ಮತ್ತೆ ನಾಳೆ ಆ, ನಮ್ಮ ಅಲ್ಲಿನ ಕೊಡಗಿನ ಇವತ್ತು ಪ್ರತಿಭಟನೆಗಳೆಲ್ಲ ಆಗ್ತಾ ಇದೆ. ನಾಳೆ ಏನ್ ಮಾಡ್ಬೇಕು ಅಂತ ನಮ್ಮ ಪಕ್ಷದ ಮುಖಂಡರ ಜೊತೆ ಎಲ್ಲ ಚರ್ಚೆ ಮಾಡಿ ನಾಳೆ ನಮ್ಮ ಹೋರಾಟ ಹೇಗಿರ್ಬೇಕು ಅನ್ನೋದು ತೀರ್ಮಾನ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಅವರ ಕುಟುಂಬದ ಜೊತೆ ನಾವಿದ್ದೀವಿ, ಅವ್ರ ಕುಟುಂಬದ ಜೊತೆ ನಾವಿದ್ದೀರಿ. ಅವರಿಗೆ ಆಜ್ಞೆ ಅವ್ರು ಬರೆದಿದ್ದಾರೆ, ನನಗೆ ನ್ಯಾಯ ಕೊಡಿ, ನ್ಯಾಯ ಕೊಡಿ ಅನ್ನೋ ಮಾತನ್ನು ಕೂಡ ಅವರ ಡೆತ್ ನೋಟಲ್ಲಿ ಬರೆದಿದ್ದಾರೆ. ಆ ನ್ಯಾಯ ಸಿಗುವವರೆಗೂ ನಾವು ಹೋರಾಟವನ್ನು ಮಾಡ್ತೀವಿ.
ಕಂಪ್ಲೇಂಟ್ ಅಲ್ಲಿ ಯಾರು
ಕಂಪ್ಲೇಂಟ್ ಅಲ್ಲಿ ತಣ್ಣೀರ್ಮಯ್ಯ ಮತ್ತು ಬನ್ನಣ್ಣ ಮತ್ತು ಇನ್ನೊಂದು ಮಂತರ್ಗೌಡ, ಮೂರು ಹೆಸರನ್ನ ಮೆನ್ಷನ್ ಮಾಡಿದ್ದಾರೆ.
ದೂರು ಕೊಟ್ಟಿರೋದು.
ಆ ದೂರು ದೂರಲ್ಲೇ ಅಷ್ಟು ಇದೆ. ದೂರು ಕಾಪಿ ಕೊಡ್ತೀನಿ, ನಾವು ಕೊಟ್ಟಿರೋ ಕಂಪ್ಲೇಂಟ್ ಕಾಪಿ ಕೊಡ್ತೀನಿ.
ಪ್ರತಿಭಟನೆ ಏನಾದ್ರು ಮಾಡ್ತಾರೆ ಸರ್ ಪಕ್ಷದ ವತಿಯಿಂದ?
ಈಗ ಅಲ್ಲಿ ನಡೀತಾ ಇದೆ ಪ್ರತಿಭಟನೆ, ಕೊಡಗಲ್ಲಿ ಪ್ರತಿಭಟನೆ ನಡೀತಾ ಇದೆ. ಅಲ್ಲಿಂದನೇ ನನ್ಗೆ ಫೋನ್ ಬಂದಿತ್ತು. ನಾಳೆ ಏನ್ ಮಾಡ್ಬೇಕು ಅಂತೇಳಿ ನಾವು ಪಾರ್ಟಿಯ ಮುಖಂಡರ ಜೊತೆ.